ಹೋಗ್ರಿ ಅಂದ್ಲ ಆಕಿ.
ಹಂಗ.
ರೇಪ್ ಅಂದ್ರೆ ನಾಳೆ.
ಹಾ ಹಾ, ಹಂಗೆ.
ಹಾಂ, ಮದ್ವೆ ಆಗ್ಲಿಲ್ಲ ಬಿ. ವಾ ಕುರ್ಚಿ ಜಾಡ್ಸ್ ಒತ್ತ ಒದ್ದು ಕಾರ್ನ ಕುಂದಿರ್ತಾಳ, ಕಾರ್ ಚಾಲಾಗತ್ತೆ ಇರಲಿಲ್ಲ.
ಹಾ,
ನಾನು ಬಿಡ್ಲಿಲ್ಲ, ಜಾಡ್ಸ್ ಒತ್ತ ಒದ್ದೆ
ಯಾರಿಗೆ?
ಕಾರಿಗೆ.
ಹ್ಮ್.
ಪಕ್ಕನ ಚಾಲು ಆತು. ಮನೆ ಮುಂದೆ ಬಂದು ನಿಂದ್ರ ಆಗ್ತಾ ಇರಲಿಲ್ಲ.
ಹ್ಮ್.
ಮಾತು ಒತ್ತ ಒದ್ದೆ ಕಾರಿಗೆ, ನಿಂತು ಬಿಡು.
ಯಾರಿಗೆ? ಹ್ಮ್. ನಿಮ್ ತಲೆ. ನಾನೊಂದು ಕೇಳಿದ್ರೆ ನೀವೊಂದು ಹೇಳ್ತೀರಾ.
ಕಟಿಂಗ್ ಯಾಕೆ ಮಾಡಿಸಿಲ್ಲ ಅಂದೆ? ಅವೇ ಎಲ್ಲಿ ಕಟಿಂಗ್ ಮಾಡಿಸ್ತೀವಿ? ಈ ಮದುವೆ ಗದ್ದಲದಾಗ ತುರ್ಸ್ಕೊಳಕ ಪುರ್ಸತ್. ಸುಮ್ಮನ ಸೇಂಟ್ ಮಾರ್ತಾರ ನೋಡಿ. ನಮ್ಮ ಮೈಯಾಗ ರಗಡ್ ಹೊಂಡತ್ತ ಸೇಂಟ್. ಹ್ಞೂ, ಉರಿ ಉರಿ ಬಿಸಿಲಾಗ ತಗಡಿನ ಸಂಧ್ಯಾ ಕುಂದಿರ್ಬೇಕು, ಮೈ ತುಂಬ ಬೆವರು ಬರ್ತದತೆ. ಒಂದು ಕಾಟನ್ ಬತ್ತಿ ತೊಗೊಂಬಂದು ಬಾಟ್ಲಾಗ ಇಟ್ಬೇಕು. ಬಟ್ಲ ಕಳಿಸಿದ್ರೆ, ಬಟ್ಗಳ ಕಳಿಸಿದ್ರೆ ದುಬೈ ಸೇಂಟ್ ಅಂತ ಮಾರ್ತಾರ. ಬಟ್ಗಳಾಗ ಸೇಂಟ್ ಮಾಡ್ತಾರ ನೋಡ್ರಿ, ಇಟ್ಟಿಟ್ಟು ದುಬೈ ಸೇಂಟ್ ಇಲ್ಲಿ ಹೋದವು.
ಹೋಗ್ಲಿ ಬಿಡಿ, ಎಲ್ಲಾರು ಬಿಡಿ, ಈ ಕಡೆ ಎಲ್ಲಾರು ಬಿಡಿ.
ಎಲ್ಲಿ ಬಿಡ್ಲಿ? ಹಾ, ಚಪ್ಪಲ್ ಹೊಡಿತಾರೆ ಎಲ್ಲಿ ಬಿಟ್ರೆ?
ಯಾಕೆ?
ಎಲ್ಲಿ ಬಿಡ್ಬೇಕು ಅಲ್ಲೇ ಬಿಡ್ಬೇಕು ಅದು.
ನಿಮ್ಮ ಹೆಸರು ಸುಮಿತ್ರಾ ಅಂತ ಇದೆಯಲ್ಲ, ಅದು ಹೆಣ್ಣು ಮಕ್ಳಿಗಿಡೋ ಹೆಸರು. ನಿಮಗಿಟ್ಟಿದಾರಲ್ಲ ಯಾಕೆ?
ಸುಮ್ಮನೆ ಯಾಕೆ ಮದಿ ಮೂರಿ ತಂದೆ? ಏನನ್ನಪ್ಪ, ಅವ್ರವ್ರ ಕೆಲಸ ಅವ್ರವ್ರ ಆಗೈತೆ, ನಮ್ಗೆ ಯಾಕೆ ಬೇಕು ಬೇ?
ಅಲ್ರಿ, ನಿಮ್ಮ ಹೆಸರು ಸುಮಿತ್ರಾ ಅಂತ ಇದೆಯಲ್ಲ ಯಾಕೆ?
ಹ್ಞೂ, ಇವನ ಬಾಯಿ ಮಾಡಾಕತ್ತಿದ್ದ ಅಗಳೇ. ನಾವು ಅಂದೆ ಒಲ್ಲೆ ಅಂದವ.
ನಿಮ್ಮ ಹೆಸರು ಸುಮಿತ್ರಾ ಅಂತ ಇದೆಯಲ್ಲ ಯಾಕೆ?
ಸಾವ್ಕಾಶ ಹೇಳು, ನಮಗೂ ಕಿವಿ ಕೇಳ್ತಾವ. ಎಲ್ಲಾರು ಏನು ತಿಳ್ಕೊತಾರೆ, ಏನು ಕಿವಿ ಹೊಡೋದನ್ನ ತಿಳ್ಕೊತಾರ. ಹಾ, ನನ್ನ ಹೆಸರು ಸುಮಿತ್ರ ಅಂತ ಯಾಕೆ ಇಟ್ರ ಅಂತ ಕೇಳಾಕ ಅದು ಹಿಂಗಾಗೈತಿ ಬಿ.
ಹಾ
ಲಕ್ಷ ಕೊಟ್ಟು ಕೇಳಿದ್ರೆ ಅರ್ಥ ಆಗತ್ತೆ ನನಗೆ.
ಹಾ.
ಫೆಬ್ರವರಿ 14ನೇ ತಾರೀಕಿಗೆ ನಮ್ಮಪ್ಪ ನಮ್ಮವ್ವ ರಾತ್ರಿ ಮಕ್ಕೊಂಡ.
ಹ್ಮ್. ಅವತ್ತೇ ಯಾಕೆ? ಅವತ್ತೇ ಯಾಕೆ ಮಲಗಿದ್ದಾರೆ?
ತಿಂಡಿ ಹೆಚ್ಚಾಗಿತ್ತಂತ.
ಹ್ಮ್.
ಎಲ್ಲ ಬಿಡಿ ಬಿಡಿಸಿ ಹೇಳ್ಬೇಕು ಅಣ್ಣ ನನಗೆ.
ಹಾ, ಮತ್ತ?
ಅವತ್ತ ಏನೇ ಆಗೈತಿ ಬೇ, ಅವತ್ತೇನೋ ದಿವ್ಸ ಅಂತ.
ಹಾ.
ಫೆಬ್ರವರಿ 14ನೇ ತಾರೀಕಿಗೆ ಅವ್ರಿಗೆ ನೈಟ್ ಡ್ಯೂಟಿ ಇಲ್ಲ.
ಹ್ಮ್.
ಇಬ್ರು ಗಂಡ ಐತಿ ರಾತ್ರಿ ಮಕ್ಕೊಂಡ್ರು.
ಹ್ಮ್.
ಇವ ನಮ್ಮಪ್ಪ ಗಣ ತಿಂಡಿ ಅವ ಒಂದು 90 ಕುಡ್ದಾನ ಚಾಯ್ಸ್, ಇನ್ನೊಂದು 90 ತೆಲುಗುಡಿಗೆ ಇಟ್ಕೊಂಡಾನ. ನೆಸಿಗ್ನ್ಯಾಗ ಬರ್ತೈತಿ, ಕೈ ನಡುಗ್ತಾವ, ಕುಡ್ಲಿಕ್ಕಂದ್ರೆ ಗದ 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 ನಡುಗ್ತಾವ. ಮುಂಜಾನೆ ಹಿಂಗೆ ತೊಗೊಂಡಾಗ ಬರಬ್ಬರಿ ರಿಕ್ ಹಾಕತಿ. ನೆಸಿನ್ಯಾಗ ಕೂಡ ತಲೆ ಬುಡಕ್ಕೆ ಇಟ್ಕೊಂಡಾನ. ಇವನಿಗೇನಾಗ್ಬಿಟ್ಟಿದ್ದೆ, ರಾತ್ರಿ 12ಕ್ಕೆ ಎಚ್ಚರಾಗೈತಿ.
ಹ್ಮ್.
ನಮ್ಮವ್ಗೆ ಅಭಿಷಾನ, ನಮ್ಮವ್ವ ಮಕ್ಕೊಂಡ ಪಾಪ. ಇವ ನಮ್ಮಪ್ಪ, ಏಯ್ ಹೇಳ, ಐ ಆಕಿ ನಮ್ಮವ್ವ ಎದ್ದು ಇಟೋತ್ನಾಗ ನಿಮ್ಮದೇನ್ರಿ ಹಿಂಗೆ ಮಾಡ್ಯಾಳ. ಇವ ನಮ್ಮಪ್ಪ ಇರ್ಬೇಕಲ್ಲ ಬಾಡ್ಯ ಸುಮ್ಮನೆ. ನಮ್ಮಪ್ಪ ಕೇಳ್ಯಾನ, ಹಿಂಗೆ ಇಟ್ರ ಹ್ಯಾಂಗಾಗುತ್ತ? ಆಕಿ ನಮ್ಮವ್ವ ಸಂಭಾಯ್ತ ಹೆಣ್ಮಗಳು. ಆಕಿನ ಕೇಳ, ಅಲ್ರಿ ಮದುವೆಯಾಗಿ ಇಟ್ಟು ವರ್ಷ ಇಟ್ಕೊಂತ ಬಂದಿರ್ರಿ, ನಿಮ್ಮ ಮನ್ಸಿಗೆ ಹ್ಯಾಂಗೆ ತಿಳಿತೈತಿ?
ಹಂಗಿಡ್ರಿ.
ಏನ?
ಹೆಸರು?
ಹಾ.
ರಾತ್ರಿ ಇಬ್ರು ತಲೆ ಕೆಡಿಸ್ಕೊಂಡು ಈ ಹೆಸರಿಟ್ರವ ಸುಮಿತ್ರ ಅಂತ. ಸು ಅಂದ್ರೆ ಒಳ್ಳೆಯ, ಮಿತ್ರ ಅಂದ್ರೆ ಗೆಳೆಯ, ಒಳ್ಳೆಯ ಗೆಳೆಯ ಅಂತ ಅರ್ಥ.
ನೀವು ಈ ಕಡೆ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಏನ ಅಂದಿ?
ನೀವು ಈ ಕಡೆ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಊಟಕ್ಕೆ ಹೊಂಟಿನವೆ.
ಊಟಕ್ಕ? ಯಾಕ, ಮನೆಗೆ ಅಡಿಗೆ ಮಾಡಿಲ್ಲ?
ಊಟಕ್ಕೆ ಎದಕ್ಕೆ ಹೋಗ್ತಾರ?
ಮನೆಗೆ ಅಡಿಗೆ ಮಾಡಿಲ್ಲೇನು?
ಹೊರಗೆ ಬೆಣ್ಣೆ ಹೇಳ್ಯಾರ ಇವತ್ತು ನಮಗೆ.
ಹೌದೇನು?
ಯವ್ವ, ಈ ಕಡೆ ಎಲ್ಲಿಗೆ ಹೊಂಟ್ ಕೇಳಾಕತ್ತಿ?
ಹಾ. ಹಾ.
ಸಿನಿಮಾ ಟಾಕೀಸ್ ಹೊಂಟಿನಿವಿ.
ಯಾಕೆ?
ಹೆಣ್ಮಗಳದ್ದು ಹೆರಿಗೆ ಆಗೈತೆ ಅಂತ ನೋಡಿ.
ಏನಂದ್ರಿ?
ನೀನು ಕಿವುಡಾದೆ ಅಯ್ಯವ್ವ. ಕಿವುಡ್ರ ಸಲ ಕಡಿಮೆ ಐತಿ, ನೀನು ಬೇಕು ಬಾ ಯವ್ವ. ಸಿನಿಮಾ ಅಯ್ಯೋ ಅಯ್ಯೋ, ಈಗಿಗೂ ಕಿವಿ ಕೇಳಿಸಲ್ಲ. ಈ ಕಿವುಡ್ರಿಗೆ ಹೆಂಗೆ ಹೇಳ್ಬೇಕು ಅನ್ನೋದು ನನಗೆ ಗೊತ್ತದ. ಕೇಳ, ನಾ ಹೇಳ್ತೇನೆ. ಇದು ದೊಡ್ಡದು ಸಿನಿಮಾ ಟಾಕೀಸ್. ಏನು ಹೇಳ? ದೊಡ್ಡದು ಸಿನಿಮಾ ಸ್ಕ್ರೀನ್, ದೊಡ್ಡ ಸಿನಿಮಾ ಟಾಕೀಸ್. ಸಿನಿಮಾ ರೀಲ್ ಬಿಟ್ಟ ದೊಡ್ಡ ಸಿನಿಮಾ, ಡೋನಸರ್ ಪಿಕ್ಚರ್. ಪ್ರಾಣಿ ಈಕಿ ಗರ್ಭಿಣಿ ಅದಾಳ, ದಿನದಾಗ ಬಿದ್ದು ಹೋಗಿ ಮುಂದೆ ಕುಂತಾಳೆ. ಹಿಂಗ ದಿನದಾಗ ಯಾಕೆ ನೋಡಕ್ ಹೋಗ್ಬೇಕಿ?
ಯಾಕೆ?
ಮುಂದೆ ನೋಡಕ್ಕಾಗಲ್ಲ ಅಂತ ಕುಂತಾಳ, ಮುಂದೆ ಕುಂತಾಳ.
ಹಾ.
ದೊಡ್ಡ ಸಿನಿಮಾ ಟಾಕೀಸಾಗ ಪ್ರಾಣಿ ಮುಂದೆ ವಾ. ಈಕಿ ಹೆಣ್ಮಗಳು ಯಾ! ಹೆಣ್ಮಕ್ಳು ಅಲ್ಲಿ ಹಡಿಬಾರ್ದ. ಈ ಭಿಕ್ಷುಕರ ಸಂಬಂಧ ಸಾಕ.